Chikkaballapur ನಗರದ ಬಿಬಿ ರಸ್ತೆಯ ಬೆಸ್ಕಾಂನಿಂದ ರೈಲ್ವೆ ನಿಲ್ದಾಣ ರಸ್ತೆಯವರೆಗಿನ ಎರಡು ಬದಿಯಲ್ಲಿ ದಿನ ಬೆಳಗಾದರೆ ಸಾವಿರಾರು ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಸಂಚಾರ ಮಾಡುವುದರ ಜೊತೆಗೆ ವಾಹನ ದಟ್ಟಣೆ ಹೆಚ್ಚಾಗುತ್ತಲೇ ಇರುತ್ತದೆ. ಈ ಭಾಗದಲ್ಲಿನ ಪಾದಾಚಾರಿ ಮಾರ್ಗಗಳನ್ನು ಸಂಪೂರ್ಣವಾಗಿ ಆಕ್ರಮಿಸಿಕೊಂಡಿರುವುದಲ್ಲದೆ ವಾಹನಗಳಲ್ಲಿ ತಿಂಡಿ ಪದಾರ್ಥಗಳನ್ನು ಇಟ್ಟುಕೊಂಡು ಸಂಪೂರ್ಣವಾಗಿ ಪಾದಾಚಾರಿ ರಸ್ತೆ ಹೋಟೆಲ್ ವ್ಯಾಪಾರಿಗಳು ವಹಿವಾಟು ಮಾಡುತ್ತಿರುವುದರಿಂದ ಪಾದಾಚಾರಿಗಳು ಒಂದೆಡೆ ನಡು ರಸ್ತೆಯಲ್ಲಿ ಓಡಾಟ ಮಾಡಬೇಕಾದ ಅನಿವಾರ್ಯ ಎದುರಾಗಿ ಅಪಘಾತಗಳಿಗೆ ಆಹ್ವಾನ ನೀಡುವಂತಾಗಿದೆ. ಇದೇ ರಸ್ತೆಯಲ್ಲಿ ಖಾಸಗಿ ಬಸ್ಗಳು ಸೇರಿದಂತೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗಳು, ಅಪ್ಪೆ ಆಟೋ ಚಾಲಕರು ಎಲ್ಲೆಂದರಲ್ಲಿ ಪ್ರಯಾಣಿಕರನ್ನ ಇಳಿಸಿ ಹತ್ತಿಸಿಕೊಳ್ಳುವುದರಿಂದಲೂ ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಕಿರಿಕಿರಿ ಉಂಟಾಗಿದೆ. ಇದರಿಂದಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ನಗರಸಭೆ ಬಸ್ ನಿಲ್ದಾಣ ತಲುಪಬೇಕಾದರೆ ಪ್ರಯಾಣಿಕರು ಇನ್ನಿಲ್ಲದ ತಾಪತ್ರಯ ಪಡುವಂತಾಗಿದೆ. ವಾಣಿ ಚಿತ್ರಮಂದಿರದ ಮುಂಭಾಗದ ಬೆಸ್ಕಾಂ ಕಾಂಪೌಂಡಿಗೆ ಹೊಂದಿಕೊಂಡಂತೆ ಇರುವ ಮತ್ತು ವಾಣಿ ಚಿತ್ರಮಂದಿರದ ಎರಡೂ ಬದಿ ಪಾದಾಚಾರಿ ಮಾರ್ಗಗಳಲ್ಲಿ ವ್ಯಾಪಾರಿಗಳದ್ದೇ ಕಾರುಬಾರು ಎಂಬಂತಾಗಿದೆ. ಇದು ಸಾಲದು ಎಂಬಂತೆ ಇದೇ ಭಾಗದಿಂದ ರಸ್ತೆ ಇಕ್ಕೆಲೆಗಳಲ್ಲಿ ಕಾರುಗಳು ಹಾಗೂ ದ್ವಿಚಕ್ರ ವಾಹನಗಳನ್ನು ಅಡ್ಡಾದಿಡ್ಡಿಯಾಗಿ ನಿಲ್ಲಿಸಿರುವುದರಿಂದ ಸಮಸ್ಯೆ ಇನ್ನಷ್ಟು ಮತ್ತಷ್ಟು ಉಲ್ಬಣಿಸಿದಂತಾಗಿದೆ. ಇಲ್ಲಬಾತ ಬೆಸ್ಕಾಂ ಎದುರು ಖಾಸಗಿ ಕಟ್ಟಡದಲ್ಲಿ ಬಾಡಿಗೆ ಜಾಗ ಇದ್ರೂ ರಸ್ತೆಗೆ ತಿಂಡಿ ಬಂಡಿ ಗಾಡಿ ಇಟ್ಟುಕೊಂಡು ಪಾದಾಚಾರಿ ಮಾರ್ಗದಲ್ಲಿ ಟೇಬಲ್ ಚೇರ್ ಹಾಕಿಕೊಂಡು ದಿನನಿತ್ಯ ಸಂಚಾರಕ್ಕೆ ಅಡ್ಡಿಯುಂಟು ಮಾಡ್ತಿದ್ದಾರೆ. ಈ ಬಗ್ಗೆ ಸಂಚಾರಿ ಪೊಲೀಸ್ ಠಾಣಾ ಪಿಎಸ್ಐ ಮಂಜುಳಾ ಮೇಡಂ ನಗರಸಭೆಗೆ 2-3 ಬಾರಿ ಪತ್ರ ಬರೆದು ರಸ್ತೆಯಲ್ಲಿಟ್ಟುಕೊಂಡಿರುವ ಅಂಗಡಿ ಮುಗ್ಗಟ್ಟುಗಳನ್ನು ಖಾಲಿ ಮಾಡಿಸಿ ಎಂದು ಸೂಚಿಸಿದ್ದರೂ ಕ್ರಮವೇ ಜರುಗಿಸಿಲ್ಲ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ.
3 ಲೆಟ್ರ್ ಕೊಟ್ಟಿದ್ದೀನಪ್ಪ. ಮತ್ತೆ ಡೈಲಿನೂ ಫೋನ್ ಮಾಡಿ ಹೇಳ್ತಾ ಇದ್ದೀನಿ ನಾನು.
ಹಾಂ, ಏನು ಹೇಳ್ತಾರೆ madam?
ಇಲ್ಲ BB ರೋಡಲ್ಲಿ ಫುಟ್ಪಾತ್ ಅಂಗಡಿಗಳು ಜಾಸ್ತಿ ಆಗಿದೆ, ಸ್ವಲ್ಪ ಬಂದರೆ ಎಲ್ಲ ಕ್ಲೀನ್ ಮಾಡ್ಸೋಣ ಬನ್ನಿ, ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದೀವಿ, ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇವತ್ತು ಮಾಡೋಣ ಅಂತ ಹೇಳಿದ್ರು, ಆದರೆ ಇವತ್ತು ಯಾಕೋ ಬಂದಿಲ್ಲ. ನಮಗೆ ಅದೇ ತಿರುಪತಿ ಅಲ್ಲಿದೆಯಲ್ಲ ಪೋಸ್ಟ್ ಆಫೀಸ್ ಪಕ್ಕ ಆ ಹೋಟ್ಲು, ಮತ್ತೆ ಇವರೆಲ್ಲ BB ರೋಡಲ್ಲಿ ಫುಲ್ಲು ಅಲ್ಲಿಂದ ಇಲ್ಲಿವರೆಗೂ ಹಾಕೊಂತಾರೆ. ಏನು ಮಾಡೋದು? ಹೇಳಿದ್ರೇನು ಒಬ್ರನ್ನ ಇಟ್ಕೊಂಡು ಟ್ರಾಫಿಕ್ ಇಲ್ದಿರ ನೋಡ್ಕೊಳ್ಳಿ ಅಂದರೆ ನಾವಿರೋರ್ಗು ಸ್ವಲ್ಪ ಹೊತ್ತು ನೋಡ್ಕೊಂತಾರೆ, ಆಮೇಲೆ ನೈಟ್ ಬಿಟ್ಬಿಡ್ತಾರೆ. ಎಷ್ಟು ಅಂತ ಹೇಳೋದು ನಾವು? ಹೇಳ್ತಾನೆ ಹೋಗೋವಾಗ ಬರೋವಾಗ ಒಂದು 10 ಸಲ ಹೇಳ್ಕೊಂಡು ಹೋಗ್ತೀನಿ ನಾನು.
ಹಾಂ,
ಆತನಿಗಂತೂ ವಾರ್ನೆಯೇ ಮಾಡ್ತೀನಿ ನಾನು. ಹಾಂ,
ಸಾರ್ವಜನಿಕ ತೊಂದರೆ ಆಗ್ತಾ ಇಲ್ಲ ಮೇಡಮ್ ಇಲ್ಲಿ ಇಷ್ಟೊಂದು?
ಆಗತ್ತೆ, ಟ್ರಾಫಿಕ್ ಜಾಮ್ ಆಗತ್ತೆ, ಏನು ಮಾಡೋದು? ಅವ್ರು ಕೇಳಬೇಕಲ್ಲ, ಅವ್ರ ಅಂಗಡಿ ಗಿಡಿ ಹಾಕೊಳ್ಳಿ ಅಂದರೆ ಕರೆಂಟ್ ಇಲ್ಲ, ಇನ್ನೂ ಕನೆಕ್ಷನ್ ಬಂದಿಲ್ಲ, ಆಮೇಲೆ ಹಾಕ್ಕೊಂತೀವಿ ಅಂತ ಹೇಳ್ತಾರೆ.
ಒಟ್ಟಾರೆಯಾಗಿ Chikkaballapur ನಗರದ ಬಿಬಿ ರಸ್ತೆಯ ಪಾದಚಾರಿಗಳು ನಡೆಯುವ ರಸ್ತೆ ಸಂಪೂರ್ಣವಾಗಿ ತಿಂಡಿ ಬಂಡಿಗಳಿಂದ ತುಂಬಿ ತುಳುಕಾಡ್ತಿದ್ದು, ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಿಂಡಿ ಬಂಡಿ ಗಾಡಿಗಳನ್ನು ಖಾಲಿ ಮಾಡಿಸಿ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಪಾದಚಾರಿಗಳ ರಸ್ತೆಯಲ್ಲಿ ಮುಕ್ತವಾಗಿ ನಡೆಯುವಂತೆ ಅನುಕೂಲ ಮಾಡಿಕೊಡುವರೇ ಕಾದು ನೋಡಬೇಕಿದೆ.
ಜಿಲ್ಲಾ ಕೇಂದ್ರವಾದ Chikkaballapur ದಲ್ಲಿ ವಿಶಾಲವಾದ ರಸ್ತೆಗಳಿಲ್ಲ, ಸರಿಯಾದ ರೀತಿಯಾದಂಥ ರಸ್ತೆಗಳಿಲ್ಲದೆ ಇರೋ ಕಾರಣಕ್ಕಾಗಿ ಇವತ್ತು ಅನೇಕ ವಾಹನಗಳನ್ನು ರಸ್ತೆಯಲ್ಲೇ ಬಿಟ್ಟಿರ್ತಾರೆ. ಮತ್ತು ಅದ್ರ ಜೊತೆಗೆ ಇವತ್ತು ಬಿ ರಸ್ತೆಯಲ್ಲೇ ನಾವು ನೋಡಿದ್ರೆ ಅನೇಕ ಹೋಟ್ಲುಗಳು ಏನೋ ತಿಂಡಿ ತಿನಿಸು ಕೊಡ್ತಕ್ಕಂಥ ಅನೇಕ ಒಂದು ಅಂಗಡಿ ಹೋಟ್ಲ್ ಮಳಿಗೆ ಇದ್ದರೂ ಕೂಡ ಆ ಅಂಗಡಿ ಬಂಡಿ ತಗೊಂಬಂದು ರಸ್ತೆ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಯಾಕಂತಂದರೆ ಅಲ್ಲಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ರಸ್ತೆಯ ಮಧ್ಯದಲ್ಲಿ ಹೋಗಬೇಕಾಗಿರ್ತಕ್ಕಂಥ ಸಿಚುವೇಶನ್ ಇವತ್ತು ನಿರ್ಮಾಣ ಆಗಿದೆ. ಮತ್ತು ಸಾಯಂಕಾಲ ಆಯಿತು ಅಂತಂದರೆ ಎಲ್ಲಂದರಲ್ಲಿ ಇವತ್ತು ತಿಂಡಿ ಕೊಡ್ತಕ್ಕಂಥ ಗಾಡಿಗಳು ಇವತ್ತು ನಿಲ್ತಾ ಇದೆ. ಹಾಗಾಗಿ ಇವತ್ತು Chikkaballapur ಟ್ರಾಫಿಕ್ ಜಾಸ್ತಿ ಆಗಿದೆ. Chikkaballapur ದಲ್ಲಿ ಇವತ್ತು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಕೂಡ ಇದೆ. ಟ್ರಾಫಿಕ್ ಪೊಲೀಸರ ಜವಾಬ್ದಾರಿ ಬರೀ ಪೆನಾಲ್ಟಿ ಹಾಕೋದು ಅಷ್ಟೇ ಅಲ್ಲ, ಟ್ರಾಫಿಕನ್ನು ಸರಿ ಮಾಡ್ತಕ್ಕಂಥದ್ದು ಕೂಡ ಅವ್ರ ಮೇಲೆ ಜವಾಬ್ದಾರಿ ಇದೆ. ಅದ್ರ ಜೊತೆಗೆ ಆರೋಗ್ಯ ಇಲಾಖೆ ಆಗಿರ್ಬೋದು ಅಥವಾ ಆಹಾರ ಅಂದರೆ ಫುಡ್ ಇಲಾಖೆ ಅವ್ರದ್ದು ಕೂಡ ಜವಾಬ್ದಾರಿ ಇದೆ. ಇವತ್ತು ಹೊರಗಡೆ ನಿಂತ್ಕೊಂಡು ಅಂಗಡಿಗಳಲ್ಲಿ ಕೊಡ್ತಕ್ಕಂಥ ತಿಂಡಿ ಧೂಳಿಂದ ಮುಚ್ಚಿ ಆರೋಗ್ಯವನ್ನು ಕೆಡಿಸ್ತಕ್ಕಂಥ ಸಂದರ್ಭನ ಇರೋದ್ರಿಂದ ಅವರು ಕೂಡ ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು. ತಿಂಡಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಹೋಟೆಲ್ ಮಳಿಗೆಗಳಲ್ಲೇ ಕೊಡಬೇಕು, ಹೊರಗಡೆ ಬಂದು ಕೊಡಬಾರ್ದು.
ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.